ನಮಸ್ಕಾರ ವೀಕ್ಷಕರೇ, ಹೇಮಾ ಮೊಟಿವೇಷನಲ್ಗೆ ಸ್ವಾಗತ. ವಿಭೀಷಣನು ಬ್ರಹ್ಮ ಮಾನಸ ಪುತ್ರರಲ್ಲಿ ಒಬ್ಬರಾದ ಪುಲಸ್ತ್ಯ ಮುನಿಗಳ ಪುತ್ರರಾದ ವಿಶ್ವಶ್ರವಸ ಮಹಾಮುನಿ ಹಾಗೂ ರಾಕ್ಷಸ ಕನ್ಯೆ ಕೈಕಸೆಯ ಪುತ್ರ. ವಿಭೀಷಣನಿಗೆ ರಾವಣ ಮತ್ತು ಕುಂಭಕರ್ಣರು ಅಣ್ಣಂದಿರಾದರೆ ಶೂರ್ಪನಖಿ ಅಕ್ಕ ಆಗಿದ್ದಳು. ವಿಭೀಷಣನು ರಾಕ್ಷಸ ಕನ್ಯೆಯ ಪುತ್ರನಾದರೂ ಇವನಲ್ಲಿ ರಾಕ್ಷಸ ಗುಣಗಳು ಇರಲಿಲ್ಲ. ಧರ್ಮಗುಣಗಳೇ ಜಾಗೃತವಾಗಿದ್ದು ನ್ಯಾಯಯುತವಾದ ಮಾರ್ಗದಲ್ಲಿ ನಡೆಯುತ್ತಿದ್ದನು. ಲಂಕಾ ದೇಶ ರಾವಣನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದನು. ರಾವಣನು ಮಾಡುತ್ತಿದ್ದ ಅಧರ್ಮ ಕಾರ್ಯಗಳನ್ನು ವಿರೋಧಿಸುತ್ತಿದ್ದನು ಮತ್ತು ಅವುಗಳನ್ನು ಮಾಡಬೇಡವೆಂದು ಅದರ ದುಷ್ಪರಿಣಾಮಗಳ ಕುರಿತು ಎಚ್ಚರಿಸುತ್ತಿದ್ದನು. ವಿಭೀಷಣನು ಚಿಕ್ಕಂದಿನಿಂದಲೂ ತನ್ನ ತಾಯಿಯ ಆರೈಕೆಯಲ್ಲಿ ಬೆಳೆದಿದ್ದ. ಇಷ್ಟಾಗಿಯೂ ಅವನಲ್ಲಿ ತಾಯಿಯ ಗುಣಗಳು ಕಡಿಮೆ ಇದ್ದವು. ರಾವಣ ಕುಂಭಕರ್ಣರು ರಾಕ್ಷಸರ ಗುಣಗಳನ್ನೇ ಬೆಳೆಸಿಕೊಂಡರೆ ವಿಭೀಷಣನು ತಂದೆಯ ಬ್ರಾಹ್ಮಣತ್ವದ ಗುಣಗಳನ್ನು ಮೈಗೂಡಿಸಿಕೊಂಡಿದ್ದನು. ಹೀಗಾಗಿ ವಿಭೀಷಣನು ಬ್ರಾಹ್ಮಣನಂತೆ ನಿತ್ಯಾನುಕ್ರಮವನ್ನು ಪಾಲಿಸುತ್ತಾ ಸಾತ್ವಿಕತನದಿಂದ ಜೀವಿಸುತ್ತಿದ್ದನು. ಹೀಗಾಗಿ ತಾಯಿ ಕೈಕಸೆಯನ್ನು ಕಂಗೆಡಿಸಿತ್ತು. ಇದಕ್ಕೆ ಕಾರಣ ದೇವದಾನವರು ದಾಯಾದಿಗಳಾಗಿದ್ದರು. ಯಾವಾಗ ಬೇಕಾದರೂ ನಾಶಪಡಿಸಬಹುದಾಗಿತ್ತು. ರಾವಣ ಮತ್ತು ಕುಂಭಕರ್ಣರನ್ನು ಕಂಡರೆ ದೇವತೆಗಳು ಹೆದರುತ್ತಿದ್ದರು. ಅವರಿಂದ ಏನು ಮಾಡಲು ಸಾಧ್ಯವಿರಲಿಲ್ಲ. ಆದರೆ ವಿಭೀಷಣ ನ್ಯಾಯ, ನೀತಿ, ಧರ್ಮ ಎಂದು ಅದರಲ್ಲಿ ಮುಳುಗಿದ್ದನು. ಇಂಥವನ ಮೇಲೆ ದೇವತೆಗಳು ದಾಳಿ ಮಾಡಿದರೆ ಏನು ಮಾಡಬಹುದು ಎಂಬ ಚಿಂತೆ ಕೈಕಸೆಯನ್ನು ಕಾಡಿತ್ತು. ಹೀಗಾಗಿ ವಿಭೀಷಣನಿಗೆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ವರವನ್ನು ಪಡೆದುಕೋ, ಇದರಿಂದ ನಾನು ನಿರಾಳವಾಗಿರಬಹುದು ಎಂದಳು. ತಾಯಿಯ ಮಾತಿನಂತೆ ವಿಭೀಷಣನು ಬ್ರಹ್ಮನನ್ನು ಕುರಿತು ದೀರ್ಘಕಾಲ ತಪಸ್ಸನ್ನು ಮಾಡುತ್ತಾನೆ. ಇವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಪ್ರತ್ಯಕ್ಷನಾಗಿ ಏನು ವರ ಬೇಕು ಎಂದು ಕೇಳುತ್ತಾನೆ. ಎಲ್ಲ ರಾಕ್ಷಸರಂತೆ ನನಗೆ ಸಾವೇ ಬರಬಾರದು ಎಂಬ ಚಿತ್ರ ವಿಚಿತ್ರ ವರಗಳನ್ನು ಕೇಳದೆ ನಾನು ಕೊನೆಯ ತನಕ ಸನ್ಮಾರ್ಗದಲ್ಲಿ ನಡೆಯುವಂತೆ ಆಶೀರ್ವಾದ ಮಾಡಿರಿ ಎಂದು ಬ್ರಹ್ಮನಿಗೆ ಕೈ ಮುಗಿದು ಬೇಡಿದನು. ವಿಭೀಷಣನ ಇಂತಹ ಭಕ್ತಿಗೆ ಮೆಚ್ಚಿದ ಬ್ರಹ್ಮನು, ನೀನು ಧರ್ಮ ಮಾರ್ಗದಲ್ಲಿಯೇ ನಡೆಯುವೆ, ನಿನ್ನ ಗುಣಗಳೇ ನಿನ್ನನ್ನು ಚಿರಂಜೀವಿಯಾಗಿಸಲಿ ಎಂಬ ವರವನ್ನು ಕೊಟ್ಟನು. ಈ ರೀತಿಯಾಗಿ ಬ್ರಹ್ಮನಿಂದ ವರವನ್ನು ಪಡೆದು ವಿಭೀಷಣನು ಚಿರಂಜೀವಿಯರ ಸಾಲಿನಲ್ಲಿ ಸೇರಿದನು. ವಿಭೀಷಣನು ಚಿರಂಜೀವಿಯಾದ ನಂತರವೂ ಯಾವುದೇ ದೇವತೆಗಳ ಮೇಲೆ ಯುದ್ಧವನ್ನು ಸಾರುವುದಾಗಲಿ ಕಾದಾಟಕ್ಕೆ ಇಳಿಯುವುದಾಗಲಿ ಮಾಡಲಿಲ್ಲ. ನ್ಯಾಯ, ನೀತಿ, ಧರ್ಮದಿಂದ ನಡೆಯುತ್ತಿದ್ದನು. ರಾವಣನ ಕುಕೃತ್ಯಗಳನ್ನು ವಿರೋಧಿಸುತ್ತಿದ್ದನು. ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಬೋಧಿಸಿ ಅರಿವನ್ನು ಮೂಡಿಸಲು ಯತ್ನಿಸಿದನು. ವಿಭೀಷಣನು ಉತ್ತಮ ಮಾರ್ಗದಲ್ಲಿ ನಡೆಯಲು ತಾಯಿ ಕೈಕಸಿಯೇ ಕಾರಣವಾಗಿದ್ದಳು ಎನ್ನಬಹುದು. ರಾವಣ ಸೀತೆಯನ್ನು ಅಪಹರಿಸಿದಾಗ ಅದನ್ನು ವಿರೋಧಿಸಿದವನು ವಿಭೀಷಣ. ನಂತರ ಕಾಲಕಾಲಕ್ಕೂ ಯುದ್ಧ ಮಾಡಬಾರದೆಂದು ಸೀತೆಯನ್ನು ಒಪ್ಪಿಸಬೇಕೆಂದು ಸಲಹೆ ಕೊಡುತ್ತಿದ್ದವನು ವಿಭೀಷಣನೇ. ಆದರೆ ರಾವಣ ಕುಂಭಕರ್ಣರು ರಾಕ್ಷಸರಂತೆ ಇದ್ದರೂ ವಿಭೀಷಣ ಮಾತ್ರ ಧರ್ಮಿಷ್ಠನಾಗಿದ್ದು ರಾಮನಿಗೆ ಹನುಮನಿಗೆ ಪ್ರಿಯ ಮಿತ್ರನಾದನು. 7 ಜನ ಚಿರಂಜೀವಿಗಳಲ್ಲಿ ಇವನು ಒಬ್ಬನಾದನು. ಜೀವನದಲ್ಲಿ ಅನೇಕ ಬಾರಿ ನಾವು ಮಾಡಿದ ತಪ್ಪುಗಳಿಗೆ ನಮ್ಮ ಕುಟುಂಬವನ್ನು, ನಾವು ಬೆಳೆದು ಬಂದ ಪರಿಸರವನ್ನು, ಬಾಲ್ಯವನ್ನು ದೂಷಿಸುತ್ತಾ ನಾವು ನುಣುಚಿಕೊಳ್ಳುವ ಪ್ರಯತ್ನ ಮಾಡುತ್ತೇವೆ. ತಪ್ಪು ಮಾಡಿದ ಮೇಲೆ ಅದಕ್ಕಾಗಿ ಮತ್ತೊಬ್ಬರನ್ನು ದೂಷಿಸುವುದೇ ಮಾನವ ಸಹಜ ನಡವಳಿಕೆ. ಆದರೆ ಉತ್ತಮರಾಗಬೇಕು ಎಂದರೆ ತಪ್ಪಾದ ಜಾಗದಲ್ಲಿ ಇದ್ದರೂ ಸರಿಯಾದ ನಡೆಯನ್ನು ಅನುಸರಿಸುವುದು. ರಾಕ್ಷಸನಾದರೂ ವಿಭೀಷಣನಲ್ಲಿದ್ದ ರಾಮಭಕ್ತಿ ಅವನ ಕೈ ಬಿಡಲಿಲ್ಲ. ಇಂಥ ಭಕ್ತಿ ನಮ್ಮೆಲ್ಲರನ್ನು ಕಾಯಲಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.